ನಮಸ್ತೆ ಫ್ರೆಂಡ್ಸ್, ನಮ್ಮ ದೇಶದಲ್ಲಿ ಅನೇಕ ಅದ್ಭುತ ಟೂರಿಸ್ಟ್ ಪ್ಲೇಸಸ್ಗಳಿವೆ. ಅವುಗಳಲ್ಲಿ ಕೆಲವು ಪ್ಲೇಸ್ಗಳನ್ನು ನೋಡಿದರೆ ಎಷ್ಟು ಭಯ ಹುಟ್ಟಿಸುತ್ತವೆ ಅಂದರೆ ಒಂದೇ ಸಮನೆ ಎದೆ ಜಲ್ ಅನಿಸಿಬಿಡುತ್ತೆ. ಆದರೂ ಕೂಡ ಇವುಗಳನ್ನು ನೋಡಲು ಜನರು ಎಲ್ಲೆಡೆಯಿಂದ ಬರ್ತಾರೆ. ಆ ಪ್ಲೇಸ್ಗಳು ನೋಡಲು ಎಷ್ಟು ಸುಂದರವಾಗಿ ಕಾಣುತ್ತವೆಯೋ ಅಷ್ಟೇ ಡೇಂಜರಸ್ ಆಗಿರುತ್ತವೆ. ಅಂತಹ 10 ಗೋಸ್ಟ್ ಪ್ಲೇಸಸ್ಗಳ ಬಗ್ಗೆ ಹೇಳುತ್ತೇನೆ. ಈ ವಿಡಿಯೋ ಪೂರ್ತಿಯಾಗಿ ನೋಡಿ. ಈ ವಿಡಿಯೋ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ subscribe ಮಾಡಿ. ಬನ್ನಿ ವಿಡಿಯೋ ಕಡೆ. Number 10, Roopkund lake. Friends, ಒಂದೇ ಒಂದು ಸಣ್ಣ ಜಾಗದಲ್ಲಿ ಸಾವಿರಾರು ಜನರ ಮೂಳೆ ಪಂಜರಗಳು ಸಿಕ್ಕಿದ್ದಾವೆ ಎಂದು ಎಲ್ಲಾದರೂ ಕೇಳಿದ್ದೀರಾ, ಇಲ್ಲ ನೋಡಿದ್ದೀರಾ? ಈ ರೂಪ್ಕುಂಡ್ ಲೇಕ್ ಬಗ್ಗೆ ನೀವು ಕೇಳಿದರೆ ಶಾಕ್ ಆಗುತ್ತೀರಿ. ಹೌದು, ಈ ಲೇಕ್ನಲ್ಲಿ ನೂರಾರು ಜನರ ಮೂಳೆ ಪಂಜರಗಳು ಕಂಡು ಬಂದಿದೆ ಎಂದು ಹೇಳಲಾಗುತ್ತೆ. ಪ್ರತಿ ವರ್ಷ ಅಂದ್ರೆ ಚಳಿಗಾಲ ಮುಗಿದ ನಂತರ ಅಲ್ಲಿನ ದಟ್ಟವಾದ ಐಸ್ ಕರಗಿ ಆ ಅಸ್ಥಿ ಪಂಜರಗಳು ಕಾಣುತ್ತೆ. ಆದರೆ ಇವು ಎಲ್ಲಿಂದ ಬಂದವು, ಹೇಗೆ ಬಂದವು ಎಂಬುದು ಯಾರಿಗೂ ಅಷ್ಟಾಗಿ ತಿಳಿದಿಲ್ಲ. ಸುಮಾರು 16,470 ಅಡಿ ಎತ್ತರದಲ್ಲಿರುವ ಈ ಲೇಕ್ 1942ರಲ್ಲಿ ಭಾರತೀಯ ಅರಣ್ಯ ಅಧಿಕಾರಿಯಾದ HK Madhwal ಅವರು ಕಂಡುಹಿಡಿಯುತ್ತಾರೆ. ನಂತರ ಅವರು ಆ ಅಸ್ಥಿ ಪಂಜರಗಳನ್ನು ಫಾರೆನ್ಸಿಕ್ ಟೆಸ್ಟ್ಗೆ ಮತ್ತು ಕಾರ್ಬನ್ ಡೇಟಿಂಗ್ ಟೆಸ್ಟ್ಗೆ ಕಳಿಸಿಕೊಡ್ತಾರೆ. ಈ ಎರಡು ಟೆಸ್ಟ್ ಮುಗಿದ ನಂತರ ಆ ಪಂಜರಗಳು ಸುಮಾರು 1200 ವರ್ಷಗಳ ಹಿಂದಿನವು ಎಂದು ವರದಿ ಕೊಡುತ್ತೆ. ಇದೆಲ್ಲ ಕೇಳಿದ ಮೇಲೆ ನಿಮ್ಮ ತಲೆಯಲ್ಲಿ ಒಂದು ಪ್ರಶ್ನೆ ಮೂಡುತ್ತೆ, ಈ ಪಂಜರಗಳು ಇಲ್ಲಿಗೆ ಹೇಗೆ ಬಂದವು ಎಂದು. ಇದರ ಹಿಂದೆ ದೊಡ್ಡ ಹಿಸ್ಟರಿನೇ ಇದೆ. ಹೌದು, ಅಲ್ಲಿನ ಸ್ಥಳೀಯರ ಕಥೆಯ ಪ್ರಕಾರ ಒಂದು ದಿನ ಕೌನಜಿನ ರಾಜ ಜಸ್ತಾವಲ್ ತನ್ನ ಗರ್ಭಿಣಿ ರಾಣಿ ಮತ್ತು ಅವನ ಪರಿವಾರದೊಂದಿಗೆ ನೂರಾರು ಕಿಲೋಮೀಟರ್ ದೂರದಲ್ಲಿರುವ ನಂದಾದೇವಿಯನ್ನು ದರ್ಶನ ಮಾಡಲು ಒಂದು ದಾರಿಯಲ್ಲಿ ಹೋಗುತ್ತಿರುತ್ತಾರೆ. ಆಗ ಇದ್ದಕ್ಕಿದ್ದಂತೆ ಭಯಂಕರವಾದ ಹಿಮದ ಚಂಡಮಾರುತ ಅವರ ಮೇಲೆ ಅಪ್ಪಳಿಸುತ್ತೆ. ಇದರಿಂದ ಅವರೆಲ್ಲರೂ ಹಿಮದಲ್ಲಿ ಫುಲ್ ಮುಚ್ಚಿ ಹೋಗಿಬಿಡುತ್ತಾರೆ. ಅವರ ಅಸ್ಥಿ ಪಂಜರಗಳೇ ಈಗ ಹೊರಬಂದಿದೆ ಎಂದು ಹೇಳಲಾಗುತ್ತೆ. Number 9, Shettihalli rosary church. Friends, ನೀವು ಸಾಮಾನ್ಯವಾಗಿ ಚರ್ಚ್ ಬಗ್ಗೆ ಯೇಸುವಿನ ಸನ್ನಿಧಿ, ಕ್ರೈಸ್ತ ಧರ್ಮದ ಜನರು ಪೂಜಿಸುವ ಪುಣ್ಯ ಸ್ಥಳ ಅಂದುಕೊಂಡಿದ್ದೀರಿ. ಅದು ನಿಜಾನೇ. ಆದರೆ ಈ ರೋಸರಿ ಚರ್ಚ್ ಬಗ್ಗೆ ಕೇಳಿದರೆ ನೀವು ಒಂದೇ ಸಮನೆ ಶಾಕ್ ಆಗಿಬಿಡುತ್ತೀರಿ. ನಿಗೂಢವಾಗಿ ಕಾಣುವ ಈ ಚರ್ಚ್ 90% ಜನರಿಗೆ ಗೊತ್ತಿಲ್ಲ. ಈ ಪ್ಲೇಸ್ ಬೇರೆಲ್ಲಿಯೂ ಇಲ್ಲ, ನಮ್ಮ ಕರ್ನಾಟಕದಲ್ಲಿಯೇ ಇದೆ. ಈ ಚರ್ಚ್ ಅನ್ನು 1860ರಲ್ಲಿ ಫ್ರೆಂಚ್ ಮಿಷನರಿಗಳು ನಿರ್ಮಿಸುತ್ತಾರೆ. ಇದು ಆ ಸಮಯದಲ್ಲಿ ಧಾರ್ಮಿಕ ಚಟುವಟಿಕೆಗಳಿಗೆ ಪ್ರಸಿದ್ಧವಾಗಿತ್ತು ಮತ್ತು ಇದು ಕೇವಲ ಚರ್ಚ್ ಅಷ್ಟೇ ಅಲ್ಲ, ಅನಾಥಾಶ್ರಮವೂ ಕೂಡ ಆಗಿತ್ತು. ಫ್ರೆಂಡ್ಸ್, ನಿಮಗೆ ಒಂದು ಡೌಟ್ ಶುರುವಾಗುತ್ತೆ, ಈ ಚರ್ಚ್ ಹೇಗೆ ಪ್ರವಾಸಿ ಸ್ಥಳವಾಗಿ ಬದಲಾಯಿತು ಎಂದು. ಸುಮಾರು 100 ವರ್ಷಗಳ ಹಿಂದೆ ಅಂದರೆ 1960ರಲ್ಲಿ ಭಾರತ ಸರ್ಕಾರ ಹೇಮಾವತಿ ನದಿಗೆ ಅಡ್ಡಲಾಗಿ ಗೋರೂರು ಅಣೆಕಟ್ಟು ನಿರ್ಮಿಸಿತು. ಇದರ ಪರಿಣಾಮದಿಂದ ಆ ಚರ್ಚ್ ಅಕ್ಕಪಕ್ಕ ನಿರ್ಮಿಸಿದ್ದ ಅನೇಕ ಕಟ್ಟಡಗಳು ನೀರಿನಲ್ಲಿ ಕೊಚ್ಚಿ ಹೋದವು, ಕೆಲವು ನೀರಿನಲ್ಲಿ ಮುಳುಗಿದವು. ಆದರೆ ಈ ಚರ್ಚ್ ನೀರಿನಲ್ಲಿ ಮುಳುಗದೆ ಬಿದ್ದೋಗದೆ ಗಟ್ಟಿಯಾಗಿ ನಿಂತಿತು. ಇದು ಸಾಕಷ್ಟು ಜನರ ತಲೆಯಲ್ಲಿ ಆಶ್ಚರ್ಯ ಉಂಟು ಮಾಡಿತು. ಪ್ರತಿ ಬೇಸಿಗೆಯ ಸಮಯದಲ್ಲಿ ಪೂರ್ತಿಯಾಗಿ ಜನರ ಕಣ್ಣಿಗೆ ಕಾಣಿಸುತ್ತೆ. ಆದರೆ ಮಾನ್ಸೂನ್ ಸಮಯದಲ್ಲಿ ಆ ಚರ್ಚ್ ನೀರಿನಲ್ಲಿ ಮುಳುಗಿ ಅರ್ಧ ಮಾತ್ರ ಕಾಣಿಸುತ್ತೆ. ಈ ಸನ್ನಿವೇಶವೇ ಸಾವಿರಾರು ಪ್ರವಾಸಿಗರನ್ನು ಆಕರ್ಷಿಸುತ್ತದೆ. ಬೆಂಗಳೂರಿನ ಸಮೀಪದಲ್ಲಿರುವ ಈ ಸ್ಥಳವು ಪ್ರವಾಸಿ ತಾಣವಾಗಿ ಗುರುತಿಸಲ್ಪಟ್ಟಿದೆ. ಇಲ್ಲಿ ಇಂಟ್ರೆಸ್ಟಿಂಗ್ ಸ್ಟೋರಿ ಏನೆಂದರೆ, ಆ ಚರ್ಚ್ ಅಕ್ಕಪಕ್ಕದಲ್ಲಿರುವ ದೊಡ್ಡ ದೊಡ್ಡ ಕಟ್ಟಡಗಳು, ಹಳ್ಳಿಗಳು ನಾಶವಾಗಿ ಹೋದವು. ಆದರೆ ಈ ಚರ್ಚ್ ಮಾತ್ರ ಏನೂ ಆಗದೆ ಗಟ್ಟಿಯಾಗಿ ನಿಂತಿದೆ. ಇದು ಸಾಕಷ್ಟು ಜನರ ತಲೆಯಲ್ಲಿ ಹುಳ ಬಿಟ್ಟಿದೆ. ನಂಬರ್ 8, ಧನುಷ್ಕೋಡಿ. ಈ ಟೌನ್ ಬಗ್ಗೆ ಕೇಳಿದರೆ ನಿಮ್ಮ ಎದೆ ಜಲ್ಲನ್ನುತ್ತೆ. ತಮಿಳುನಾಡಿನ ರಾಮೇಶ್ವರಂ ಬಳಿ ಇರುವ ಪ್ರದೇಶ ಧನುಷ್ಕೋಡಿ. ಒಮ್ಮೆ ಜನರು ಭಯವಿಲ್ಲದೆ ಧನುಷ್ಕೋಡಿಯಲ್ಲಿ ಸುತ್ತಾಡ್ತಿದ್ದರು. ಆದರೆ ಈಗಿನ ಪರಿಸ್ಥಿತಿ ಬದಲಾಗಿದೆ. ಈಗ ಜನರು ಅಲ್ಲಿ ವಾಸಿಸಲು ಹೆದರುತ್ತಾರೆ. ಭಾರತದ ಕೊನೆಯ ಭಾಗದಲ್ಲಿದೆ ಈ ಪ್ರದೇಶ. ಇಲ್ಲಿಂದ ಶ್ರೀಲಂಕಾ ದ್ವೀಪವು ಸ್ಪಷ್ಟವಾಗಿ ಗೋಚರಿಸುತ್ತೆ ಎಂದು ಹೇಳಲಾಗುತ್ತೆ. ಪುರಾಣಗಳಲ್ಲಿ ಮಹತ್ವದ ಹೆಸರನ್ನು ಪಡೆದಿರುವ ಈ ಧನುಷ್ಕೋಡಿಯಲ್ಲಿ ಯಾರೂ ಕೂಡ ವಾಸಿಸುವುದಿಲ್ಲ. ಹಗಲಿನಲ್ಲಿ ಮಾತ್ರ ಜನರಿಗೆ ಪ್ರವೇಶ. ಸಂಜೆ ಆಗುತ್ತಿದ್ದಂತೆ ಅಲ್ಲಿನ ಅಧಿಕಾರಿಗಳು ಜನರೆಲ್ಲರನ್ನು ರಾಮೇಶ್ವರಂಗೆ ಕಳಿಸಿಬಿಡುತ್ತಾರೆ. ಅಲ್ಲಿಂದ ರಾಮೇಶ್ವರಂ ಕೇವಲ 15 ಕಿಲೋಮೀಟರ್ ದೂರದಲ್ಲಿದೆ. ಭಾರತೀಯ ಪುರಾಣಗಳಲ್ಲಿ ಮಹತ್ವದ ಹೆಸರನ್ನು ಪಡೆದಿರುವ ಈ ಧನುಷ್ಕೋಡಿ ಈಗ ಪ್ರೇತಗಳು ಸಂಚರಿಸುವ ಸ್ಥಳವೆಂದು ಕರೆಯಲಾಗುತ್ತೆ. ಅದಕ್ಕೆ ಕಾರಣ ಯಾರಿಗೂ ಅಷ್ಟಾಗಿ ಗೊತ್ತಿಲ್ಲ. Number 7, Kasaraghat, Mumbai. Most ghost haunted ಪ್ಲೇಸ್ಗಳಲ್ಲಿ ಈ ಪ್ಲೇಸ್ ಕೂಡ ಒಂದಾಗಿದೆ. ಇದು ನಾಸಿಕ್ನ ಮುಖ್ಯ ರಸ್ತೆಯಲ್ಲಿರುವ ಈ ಜಾಗವನ್ನು ಭೂತ ದೆವ್ವಗಳ ಜಾಗ ಎಂದು ಹೇಳಲಾಗುತ್ತೆ. ಅದಕ್ಕೆ ಕಾರಣ ಇಲ್ಲಿನ ದೆವ್ವಗಳಿವೆ ಎಂಬ ನಂಬಿಕೆ. ಯಾರಾದರೂ ಅಲ್ಲಿಗೆ ಹೋದರೆ ಆ ದೆವ್ವಗಳು ಅವರನ್ನು ಹಿಡಿದು ಹಿಂಸಿಸುತ್ತವೆ ಎಂದು ಹೇಳಲಾಗುತ್ತೆ. ಅಲ್ಲಿನ ಮರಗಳು ತೂಗಾಡುತ್ತಾ ಕೈಬೀಸಿ ಕರೆಯುವಂತೆ ಕಾಣುತ್ತೆ. ಈ ಒಂದೇ ಒಂದು ಮಾರ್ಗದಲ್ಲಿ 70 ಅಪಘಾತಗಳು, 31 ಸಾವು ನಡೆದಿದೆ ಎಂದು ಹೇಳಲಾಗುತ್ತೆ. ರಾತ್ರಿಯ ಸಮಯದಲ್ಲಿ ತಲೆ ಇಲ್ಲದ ಮಹಿಳೆಯೊಬ್ಬಳು ಮರಗಳ ಮೇಲೆ ಕುಳಿತಿರುವುದನ್ನು ನೋಡಿದ್ದಾರೆ ಎಂದು ಬಹಳಷ್ಟು ಜನರು ಹೇಳುತ್ತಾರೆ. ನಂಬರ್ 6, ಶನಿವಾರವಾಡ. ಈ ಶನಿವಾರವಾಡ ಕೋಟೆಯು 18ನೇ ಶತಮಾನದಷ್ಟು ಹಿಂದಿನ ಬೃಹತ್ ಕಟ್ಟಡವಾಗಿದೆ. ಮಹಾನ್ ಮರಾಠ ಯೋಧ ಪೇಶ್ವೆ ಬಾಜಿರಾವ್ ಅವರು ಬಲ್ಲಾಲ್ ಬಾಲಾಜಿ ಭಟ್ ಅವರ ಧೈರ್ಯ ಮತ್ತು ಸಾಹಸಕ್ಕೆ ಮೆಚ್ಚಿ ಈ ಕೋಟೆಯನ್ನು ನಿರ್ಮಿಸಿದ್ದಾರೆ. ಶನಿವಾರದ ಸಮಯದಲ್ಲಿ ಆ ಕಟ್ಟಡದ ಅಡಿಪಾಯ ಹಾಕಲಾಗುತ್ತೆ. ಅದಕ್ಕಾಗಿಯೇ ಇದನ್ನು ಶನಿವಾರವಾಡ ಎಂದು ಕರೆಯಲಾಗುತ್ತೆ. ಮಹಾರಾಷ್ಟ್ರದ ಪುಣೆಯಲ್ಲಿರುವ ಒಂದು ಮುತಾ ನದಿಯ ದಡದಲ್ಲಿ 1732ರಲ್ಲಿ ಶನಿವಾರವಾಡ ಕೋಟೆಯನ್ನು ನಿರ್ಮಿಸಲಾಗುತ್ತೆ. ನಂತರ 1818ರಲ್ಲಿ ಈಸ್ಟ್ ಇಂಡಿಯಾ ಕಂಪನಿಯು ನಿಯಂತ್ರಣವನ್ನು ಕಳೆದುಕೊಳ್ಳುವವರೆಗೂ ಈ ಕೋಟೆಯು ಪೇಶ್ವೆ ಅವರ ನಿಯಂತ್ರಣದಲ್ಲಿರುತ್ತೆ. ಇದರ ಬಗ್ಗೆ ಬಿಡಿ, ಆದರೆ ಧೈರ್ಯ ಸಾಹಸಕ್ಕೆ ನಿರ್ಮಿಸಿದ ಈ ಕೋಟೆಯು ಹೇಗೆ ಗೋಸ್ಟ್ ಪ್ಲೇಸ್ ಆಗಿ ಬದಲಾಗುತ್ತೆ ಎಂದು ನಿಮ್ಮ ತಲೆಯಲ್ಲಿ ಬರುತ್ತೆ. ಪೇಶ್ವೆ ನಾರಾಯಣರಾವ್ ಎಂಬ ರಾಜ ದೆವ್ವವಾಗಿ ಬದಲಾಗಿ ಈ ಕೋಟೆಯನ್ನು ಕಾಡುತ್ತಿದ್ದಾನೆ ಎಂದು ಸ್ಥಳೀಯರು ಹೇಳುತ್ತಾರೆ. ಪೇಶ್ವೆ ನಾರಾಯಣರಾವ್ ಅವರ ಚಿಕ್ಕಮ್ಮ ಆನಂದಿಬಾಯಿ, ಚಿಕ್ಕಪ್ಪ ರಘುನಾಥ್ ರಾವ್ ಇಬ್ಬರು ಸಂಚು ರೂಪಿಸಿ ಮೋಸದಿಂದ ಪೇಶ್ವೆ ನಾರಾಯಣರಾವ್ ಅವನನ್ನು ಶನಿವಾರ ವಾಡ ಕೋಟೆಯಲ್ಲಿ ಒಂದು ಕ್ರೂರ ಬುಡಕಟ್ಟಿನ ಜನರಲ್ಲಿ ಬರ್ಬರವಾಗಿ ಕೊಲ್ಲಿಸುತ್ತಾರೆ. ಇದಲ್ಲದೆ ಆತನ ಅಂತ್ಯ ಸಂಸ್ಕಾರವನ್ನು ಮಾಡದೆ ಆತನ ಹತ್ಯೆಯ ನಂತರ ಮೃತದೇಹವನ್ನು ತುಂಡು ತುಂಡಾಗಿ ಮಾಡಿ ನದಿಗೆ ಎಸೆಯುತ್ತಾರೆ. ನಮ್ಮ ಸಂಪ್ರದಾಯಗಳ ಪ್ರಕಾರ ಅಂತ್ಯಕ್ರಿಯೆ ಮಾಡದಿದ್ದರೆ ಸಾವಿನ ನಂತರ ದೆವ್ವಭೂತಗಳಾಗಿ ಬರುತ್ತಾರೆ ಎಂದು ನಂಬಲಾಗುತ್ತೆ. ಅವನ ಚಿಕ್ಕಪ್ಪ ಚಿಕ್ಕಮ್ಮನಿಂದಲೇ ಕೊಲ್ಲಲ್ಪಟ್ಟ ನಾರಾಯಣರಾವ್ ಅವರ ಆತ್ಮವು ಪ್ರತಿ ಅಮಾವಾಸ್ಯೆಯಂದು ನರಳುತ್ತಾ ಆ ಕೋಟೆಯ ಕಲ್ಲು ಬಂಡೆಗಳ ಹಿಂದೆ ಕೆಟ್ಟ ಶಬ್ದಗಳಿಂದ ಕೂಗಾಡುತ್ತಿದೆ ಎಂದು ಅಲ್ಲಿನ ಸ್ಥಳೀಯರು ಹೇಳುತ್ತಾರೆ. ಇದಲ್ಲದೆ ಈ ಕೋಟೆಯು 1828ರಲ್ಲಿ ಬೆಂಕಿಯ ಪರಿಣಾಮದಿಂದ ಹೆಚ್ಚಾಗಿ ನಾಶವಾಗುತ್ತೆ. ಆದರೆ ಕೋಟೆಗೆ ಬೆಂಕಿ ಹಚ್ಚಿದವರು ಯಾರು, ಅದು ಹೇಗೆ ಸುಟ್ಟು ಹೋಯಿತು ಎಂಬುದು ಯಾರಿಗೂ ಅಷ್ಟಾಗಿ ತಿಳಿದಿಲ್ಲ. ಈ ಕೋಟೆಯನ್ನು ನೋಡಲು ದೂರದ ಊರುಗಳಿಂದ ಜನರು ಎಲ್ಲೆಡೆಯಿಂದ ಬರುತ್ತಾರೆ. Number 5, Meghalaya living roots bridge. ಪ್ರಪಂಚದಲ್ಲೇ ಎಷ್ಟೋ ಬ್ರಿಡ್ಜ್ಗಳನ್ನು ಸುಂದರವಾಗಿ ನಿರ್ಮಿಸಲಾಗುತ್ತೆ. ನಾನಾ ರೀತಿಯ ತಂತ್ರಜ್ಞಾನದಿಂದ ವಿಜ್ಞಾನಿಗಳು ಬ್ರಿಡ್ಜ್ಗಳನ್ನು ನಿರ್ಮಿಸಿದ್ದಾರೆ. ಆದರೆ ಬೇರುಗಳಿಂದ ನಿರ್ಮಿಸಲಾದ ಸೇತುವೆಗಳನ್ನು ನೀವು ಎಂದಾದರೂ ನೋಡಿದ್ದೀರಾ? ಮೇಘಾಲಯದಲ್ಲಿ 200 ವರ್ಷಗಳ ಹಿಂದೆ ನಿರ್ಮಿಸಲಾದ ಸೇತುವೆ ಇದಾಗಿದೆ. ಈ ಸೇತುವೆಯ ಮೇಲೆ 50 ಜನರು ನಡೆದಾಡಬಹುದು ಎಂದು ಹೇಳಲಾಗುತ್ತೆ. ಈ ಪುರಾತನ ಸೇತುವೆ ಇಂದಿಗೂ ಕಬ್ಬಿಣ ಲೋಹಗಳಿಂದ ಮಾಡಿದ ಸೇತುವೆಗಳಿಗಿಂತ ಗಟ್ಟಿಯಾಗಿದೆ. ಮಾಧ್ಯಮದ ವರದಿಗಳ ಪ್ರಕಾರ ಮೇಘಾಲಯದ ಘಾಸಿ ಬುಡಕಟ್ಟು ಜನರು ನದಿಯನ್ನು ಸುಲಭವಾಗಿ ದಾಟಲು ಬೇರುಗಳನ್ನು ಒಂದು ಮರದಿಂದ ಇನ್ನೊಂದು ಮರಕ್ಕೆ ಸೇರಿಸಿ ಬುದ್ಧಿವಂತಿಕೆಯಿಂದ ಹೆಣೆದು ನಿರ್ಮಿಸಿದ್ದಾರೆ ಎಂದು ಹೇಳಲಾಗುತ್ತೆ. ಇದನ್ನು ಈಗ ನೋಡುವ ಜನರಿಗೆ ಆಶ್ಚರ್ಯ ಉಂಟು ಮಾಡಿದೆ. Number 4, Kodinhi twins village. ನೀವು ನಿಮ್ಮ ಮನೆಯಲ್ಲೋ ಅಥವಾ ಸಂಬಂಧಿಕರ ಮನೆಯಲ್ಲೋ ಅವಳಿ ಮಕ್ಕಳನ್ನು ನೋಡಿರ್ತೀರಿ. ಇದು ಆಶ್ಚರ್ಯ ಆಗೋದೇನಿಲ್ಲ. ಆದರೆ ಕೆಲವು ವಿಷಯಗಳು ವಿಜ್ಞಾನವನ್ನು ಮೀರಿವೆ. ಕೇರಳದ ಮಲಪ್ಪುರಂ ಜಿಲ್ಲೆಯಲ್ಲಿರುವ ಕೊಡ್ಹಿನಿ ಎಂಬ ಪುಟ್ಟ ಗ್ರಾಮ ಅವಳಿ ಮಕ್ಕಳಿಗೆ ಹೆಸರುವಾಸಿಯಾಗಿದೆ. 2000 ಕುಟುಂಬಗಳು ವಾಸಿಸುತ್ತಿರುವ ಈ ಗ್ರಾಮ 7 ವರ್ಷಗಳ ಹಿಂದೆ 200 ಅವಳಿ ಮಕ್ಕಳಿಗೆ ಜನ್ಮ ನೀಡಿದ್ದಾರೆ ಎಂದು ಹೇಳಲಾಗುತ್ತೆ. ವರ್ಷ ವರ್ಷ ಕಳೆದಂತೆ ಅವಳಿ ಮಕ್ಕಳ ಜನಸಂಖ್ಯೆ ಅಲ್ಲಿ ಹೆಚ್ಚಾಗುತ್ತಾ ಹೋಗುತ್ತಿದೆ. 7 ವರ್ಷಗಳಿಂದೆಯೇ ಅಷ್ಟೊಂದು ಅವಳಿ ಮಕ್ಕಳನ್ನು ಹೊಂದಿರುವ ಈ ಗ್ರಾಮ ಈಗ ಬರೋಬ್ಬರಿ 400ಕ್ಕಿಂತ ಹೆಚ್ಚು ಅವಳಿ ಮಕ್ಕಳ ಜನಸಂಖ್ಯೆ ಹೆಚ್ಚಾಗಿದೆ ಎಂದು ಹೇಳಲಾಗುತ್ತೆ. ಇದು ಏಕೆ ಸಂಭವಿಸುತ್ತಿದೆ ಎಂದು ವಿಜ್ಞಾನಿಗಳು ಸಾಕಷ್ಟು ಸಂಶೋಧನೆ ನಡೆಸುತ್ತಾರೆ. ನಂತರ ವಿಜ್ಞಾನಿಗಳು ಹೇಳುತ್ತಾರೆ ಅಲ್ಲಿನ ಅವಳಿ ಮಕ್ಕಳ ಕಾರಣ ಅಲ್ಲಿ ಬಳಸುವ ನೀರು ಎಂದು. ಆದರೂ ಕೂಡ ಅವರ ಬಳಿಯೂ ನಿಖರವಾದ ಮಾಹಿತಿ ಇಲ್ಲ. ಈ ಊರಿನ ಹುಡುಗಿಯರನ್ನು ಬೇರೆ ಊರಿನವರೊಂದಿಗೆ ಮದುವೆ ಮಾಡಿಸಿದರೂ ಕೂಡ ಅವಳಿ ಮಕ್ಕಳಿಗೆ ಜನ್ಮ ನೀಡುತ್ತಾರೆ. ಕೋಝಿಕೋಡ್ ವಿಮಾನ ನಿಲ್ದಾಣದಿಂದ ಕೇವಲ 40 ಕಿಲೋಮೀಟರ್ ದೂರದಲ್ಲಿರುವ ಈ ಗ್ರಾಮವು ಪ್ರವಾಸಿ ತಾಣವೆಂದು ಹೇಳಿಕೊಳ್ಳಲಾಗಿದೆ.
Number 3, Jatinga, Assam. Friends, ನೀವು ಎಲ್ಲಿ ನೋಡಿರಲ್ಲ, ಕೇಳಿರಲ್ಲ ನಮ್ಮ ಭೂಮಿಯ ಮೇಲೆ ಈ ಥರ ಘಟನೆ ನಡೆಯುತ್ತಾ ಅಂತ. ಸಾಮಾನ್ಯವಾಗಿ ಮನುಷ್ಯರು ಆತ್ಮಹತ್ಯೆ ಮಾಡಿಕೊಳ್ಳುವುದನ್ನು ನೋಡಿರ್ತೀರಿ, ಆದರೆ ಪಕ್ಷಿಗಳು ಆತ್ಮಹತ್ಯೆ ಮಾಡಿಕೊಳ್ಳುವುದನ್ನು ನೋಡಿದ್ದೀರಾ? ಹೌದು, ಈ ಘಟನೆ ಅಸ್ಸಾಂನ ಒಂದು ಚಿಕ್ಕ ಹಳ್ಳಿಯಲ್ಲಿ ಪ್ರತಿದಿನ ನಡೆಯುತ್ತೆ. ಆ ಪಕ್ಷಿಗಳು ಅಕ್ಕಪಕ್ಕ ಯಾವುದೇ ಗ್ರಾಮಕ್ಕೆ ಹೋಗದೆ ಇದೇ ಗ್ರಾಮಕ್ಕೆ ಬಂದು ನಿಗೂಢವಾಗಿ ಸಾಯುತ್ತವೆ. ಆದರೆ ಇಲ್ಲಿಗೆ ಬಂದು ಏಕೆ ಸಾಯುತ್ತವೆ ಎಂದು ಅಲ್ಲಿನ ಸ್ಥಳೀಯರಿಗೂ ಕೂಡ ಅಷ್ಟಾಗಿ ಗೊತ್ತಿಲ್ಲ. ಇದರ ಬಗ್ಗೆ ವಿಜ್ಞಾನಿಗಳಿಗೂ ಕೂಡ ಅರ್ಥವಾಗುತ್ತಿಲ್ಲ. ಯಾವಾಗಲೂ ಏನಾದರೂ ವಿಶೇಷತೆಯಿಂದ ತುಂಬಿರುವ ಈ ಪ್ರದೇಶವು ಮಳೆಗಾಲ ಮುಗಿದ ನಂತರ ರಸ್ತೆಯಲ್ಲಿ ಬೀದಿ ಬೀದಿಗಳಲ್ಲಿ ಪಕ್ಷಿಗಳ ರಾಶಿಯೇ ಬಿದ್ದಿರುತ್ತೆ. ಇದನ್ನು ನೋಡಿದ ಜನರಿಗೆ ಆಶ್ಚರ್ಯ ಉಂಟು ಮಾಡುತ್ತೆ. ಒಂದಲ್ಲ ಎರಡಲ್ಲ, ಸುಮಾರು ಸಾವಿರಾರು ಪಕ್ಷಿಗಳು ಒಂದೊಂದಾಗಿ ಒಂದೊಂದಾಗಿ ಇಲ್ಲಿ ಸತ್ತು ಬಿದ್ದಿರುತ್ತವೆ. ಆದರೆ ಆ ಪಕ್ಷಿಗಳು ಇಲ್ಲಿ ಏಕೆ ಬಂದು ಸಾಯುತ್ತವೆ ಎಂದು ಕಾರಣ ಇದುವರೆಗೂ ಯಾರಿಗೂ ತಿಳಿದಿಲ್ಲ. ಮಾನ್ಸೂನ್ ತಿಂಗಳುಗಳ ಕೊನೆಯಲ್ಲಿ, ವಿಶೇಷವಾಗಿ ಸೆಪ್ಟೆಂಬರ್ ಮತ್ತು ಅಕ್ಟೋಬರ್ ತಿಂಗಳುಗಳಲ್ಲಿ, ಅದು ರಾತ್ರಿಯ ಸಮಯದಲ್ಲಿ ಪಕ್ಷಿಗಳು ನೆಲಕ್ಕೆ ಬೀಳುತ್ತವೆ. ಕೆಲವು ವಿಜ್ಞಾನಿಗಳು ಹೇಳುತ್ತಾರೆ, ಆ ಸಮಯದಲ್ಲಿ ಹೊಗೆ ಮತ್ತು ಹಿಮದಿಂದ ಪಕ್ಷಿಗಳಿಗೆ ಮುಂದೆ ಇರುವ ಮರಗಳು ಮತ್ತು ಉದ್ದವಿರುವ ಮನೆಗಳು ಸರಿಯಾಗಿ ಕಾಣುವುದಿಲ್ಲ. ಆದ್ದರಿಂದ ಮರ ಮತ್ತು ಮನೆಗಳಿಗೆ ಬಡಿದು ಸಾಯುತ್ತವೆ ಎಂದು ವಿಜ್ಞಾನಿಗಳು ಹೇಳುತ್ತಾರೆ. ಆದರೆ ಈ ಪ್ರದೇಶದಲ್ಲಿ ಅತಿ ಹೆಚ್ಚು ಹಿಮವೇನಿಲ್ಲ. ಆದರೆ ಆ ಪಕ್ಷಿಗಳು ಏಕೆ ಸಾಯುತ್ತವೆ ಎಂಬುದಕ್ಕೆ ಸರಿಯಾದ ಉತ್ತರವಿಲ್ಲ. ಇದರಿಂದ ಆ ಗ್ರಾಮವನ್ನು ಶಾಪಗ್ರಸ್ತ ಮೂರನೇ ಪ್ರದೇಶವೆಂದು ಹೇಳಲಾಗುತ್ತೆ. ಈ ಪ್ರದೇಶ ಅಸ್ಸಾಂನ ಸಿಲ್ಚಾರ್ ವಿಮಾನ ನಿಲ್ದಾಣದಿಂದ 100 ಕಿಲೋಮೀಟರ್ ದೂರದಲ್ಲಿದೆ. ನಂಬರ್ 2, ಕುಲ್ದಾರ್, ರಾಜಸ್ಥಾನ್. ನೀವು ಎಂದಾದರೂ ರಾಜಸ್ಥಾನದ ಈ ಹಳ್ಳಿಯ ಬಗ್ಗೆ ಕೇಳಿದ್ದೀರಾ? ಖಾಲಿ ಮನೆ ಮತ್ತು ಚೆನ್ನಾಗಿರುವ ಸಿದ್ಧ ಕಟ್ಟಡಗಳು ಇಲ್ಲಿ ಕಾಣುತ್ತವೆ. ಇದರ ಬಗ್ಗೆ ಕೇಳಿದರೆ ಅಥವಾ ನೋಡಿದರೆ ಪಕ್ಕ ಡೌಟ್ ಶುರುವಾಗುತ್ತೆ. ಇಷ್ಟು ಚೆನ್ನಾಗಿರುವ ಮನೆಗಳು ಯಾಕೆ ಖಾಲಿಯಾಗಿವೆ? ಒಬ್ಬ ನರ ಮನುಷ್ಯನು ಕೂಡ ವಾಸಿಸುತ್ತಿಲ್ಲ ಮತ್ತು ಯಾರು ಈ ಮನೆಗಳನ್ನು ಕಟ್ಟಿದರು? ಆಲ್ಮೋಸ್ಟ್ ಎಲ್ಲರಿಗೂ ಈ ಡೌಟ್ ಪಕ್ಕ ಬರುತ್ತೆ. ಇದರ ಬಗ್ಗೆ ದೊಡ್ಡ ಹಿಸ್ಟರಿನೇ ಇದೆ. ಒಂದು ಕಥೆಯ ಪ್ರಕಾರ 200 ವರ್ಷಗಳ ಹಿಂದೆ 1500 ಪಾಲ್ವಹಿ ಬ್ರಾಹ್ಮಣರು ಈ ಗ್ರಾಮದಲ್ಲಿ ವಾಸಿಸುತ್ತಿದ್ದರು ಎಂದು ಹೇಳಲಾಗುತ್ತೆ. ಆ ಸಮಯದಲ್ಲಿ ಈ ಗ್ರಾಮವನ್ನು ದಿವಾನ್ ಸಲೀಂ ಸಿಂಗ್ ಎಂಬ ರಾಜ ಆಳ್ವಿಕೆ ನಡೆಸುತ್ತಿದ್ದ. ಇವನು ಆ ಬ್ರಾಹ್ಮಣರ ಮೇಲೆ ದೌರ್ಜನ್ಯ ಮಾಡುತ್ತಾ ಅವರ ಮೇಲೆ ಹೆಚ್ಚಿನ ತೆರಿಗೆಗಳನ್ನು ವಿಧಿಸುತ್ತಿದ್ದನು. ಇದೊಂದೇ ಅಲ್ಲ, ಕಂಡ ಕಂಡ ಹುಡುಗಿಯರನ್ನು ಎತ್ತಿಕೊಂಡು ಹೋಗುತ್ತಿದ್ದ. ಇವನ ದೌರ್ಜನ್ಯ ದಿನ ದಿನ ಹೆಚ್ಚಾಗುತ್ತಾ ಹೋಗುತ್ತೆ. ಹಾಗೆ ಒಂದು ದಿನ ಸಲೀಂ ಸಿಂಗ್ನ ಕಣ್ಣು ಕುಲ್ದಾರ್ ಗ್ರಾಮದ ಮುಖ್ಯಸ್ಥನ ಮಗಳ ಮೇಲೆ ಬೀಳುತ್ತೆ. ಆ ರಾಜ ಹೇಗಾದರೂ ಮಾಡಿ ಆ ಹುಡುಗಿಯನ್ನು ಪಡೆಯುವ ಸಲುವಾಗಿ ಆ ಗ್ರಾಮದ ಜನರ ಮೇಲೆ ಭಾರೀ ತೆರಿಗೆ ವಿಧಿಸಲು ಪ್ರಾರಂಭಿಸುತ್ತಾನೆ. ಇವನ ದೌರ್ಜನ್ಯ ಮತ್ತು ಕೆಟ್ಟ ವರ್ತನೆ ತಡೆಯಲಾರದೆ ಆ ಗ್ರಾಮದ ಜನರು ತಮ್ಮ ರಕ್ಷಣೆಗಾಗಿ ಇಡೀ ಆ ಗ್ರಾಮವನ್ನೇ ರಾತ್ರೋರಾತ್ರಿ ಖಾಲಿ ಮಾಡುತ್ತಾರೆ. ಆದರೆ ಒಂದು ಡೌಟ್, ಆ 1500 ಮಂದಿ ಎಲ್ಲಿಗೆ ಹೋದರು, ಹೇಗೆ ಹೋದರು ಎಂಬುದು ಯಾರಿಗೂ ತಿಳಿದಿಲ್ಲ. ಅಂದಿನಿಂದ ಇಲ್ಲಿ ಯಾರೂ ಕೂಡ ವಾಸ ಮಾಡಿಲ್ಲ. ನೀವು ಎಂದಾದರೂ ರಾಜಸ್ಥಾನದ ಕಡೆ ಹೋದರೆ ಆ ಸ್ಥಳಕ್ಕೆ ಭೇಟಿ ನೀಡುವ ಮೊದಲು 2 ಬಾರಿ ಯೋಚಿಸಿ, ಹೆದರದೆ ಧೈರ್ಯದಿಂದ ಅಲ್ಲಿಗೆ ಹೋಗಿ.
Number 1, Bhangarh fort. ಈ ಕೋಟೆಯನ್ನು ವಿಶ್ವದ ಅತ್ಯಂತ ಡೇಂಜರಸ್ ಪ್ಲೇಸ್ ಎಂದು ಕರೆಯಲಾಗುತ್ತೆ. ಈ ಕೋಟೆಯ ವಿಶೇಷತೆ ಏನೆಂದರೆ ಪ್ರವಾಸಿಗರಿಗೆ ಹಗಲಿನಲ್ಲಿ ಮಾತ್ರ ಎಂಟ್ರಿ, ನೈಟ್ ಟೈಮ್ನಲ್ಲಿ ಬಂದರೆ ಯಾರಿಗೂ ಕೂಡ ಒಳಗಡೆ ಬಿಡುವುದಿಲ್ಲ. ಅಕಸ್ಮಾತ್ ಆಗಿ ಯಾರಾದರೂ ಒಳಗಡೆ ಹೋಗಲು ಪ್ರಯತ್ನಿಸುತ್ತಾರೋ ಅವರು ಹಿಂತಿರುಗಿ ಬರುವುದು ಡೌಟ್. ಈ ಕೋಟೆಯ ಬಗ್ಗೆ ಒಂದು ಸಿನಿಮಾನೇ ಮಾಡಲಾಗಿದೆ. ಇದರ ಹಾರರ್ ಸೀನ್ ಬಗ್ಗೆ ತಿಳಿಯದೆ ಇದನ್ನು ನೋಡಲು ಹೋಗಿ ಪ್ರಾಣ ಕಳೆದುಕೊಂಡವರು ಬಹಳ ಮಂದಿ ಇದ್ದಾರೆ. ಇದನ್ನು ಯಾರು ನಿರ್ಮಿಸಿದ್ದಾರೆ ಎಂದು ನೋಡಿದರೆ ಈ ಕೋಟೆಯನ್ನು ಭಗವಂತ ದಾಸ್ ಎಂಬ ರಾಜ ನಿರ್ಮಿಸಿದ. ಅವನು ತನ್ನ ಕಿರಿಯ ಮಗನಾದ ಮಾಧವ್ ಸಿಂಗ್ ಗಾಗಿ 1573 ಏಡಿನಲ್ಲಿ ಬಾಂಗಾಡ್ ಕೋಟೆಯನ್ನು ನಿರ್ಮಿಸುತ್ತಾನೆ. ಇಲ್ಲಿ ಈ ಕೋಟೆಯನ್ನು ಕಟ್ಟುವ ಮೊದಲು ಪಕ್ಕದಲ್ಲಿ ಒಬ್ಬ ಸನ್ಯಾಸಿ ವಾಸಿಸುತ್ತಿದ್ದ. ನಂತರ ಆ ಸನ್ಯಾಸಿ ತನ್ನ ಮನೆಗಿಂತ ಎತ್ತರವಾಗಿರಬಾರದು ಮತ್ತು ಅದರ ನೆರಳು ನನ್ನ ಮನೆಯ ಮೇಲೆ ಬೀಳಬಾರದು ಎಂದು ಭಗವಂತ ದಾಸನಿಗೆ ಷರತ್ತು ಹಾಕಿದನು. ನಂತರ ಸನ್ಯಾಸಿಯ ಮಾತನ್ನು ಲೆಕ್ಕಿಸದೆ ಆ ಕೋಟೆಯನ್ನು ನಿರ್ಮಿಸಿದನು. ಇದರಿಂದ ಆ ಕೋಟೆಯ ನೆರಳು ಆ ಸನ್ಯಾಸಿ ವಾಸಿಸುತ್ತಿದ್ದ ಮನೆಯ ಮೇಲೆ ಬೀಳುತ್ತೆ. ಇದರಿಂದ ಸಿಟ್ಟಿಗೆದ್ದ ಆ ಸನ್ಯಾಸಿ ದುಷ್ಟ ಶಕ್ತಿಗಳನ್ನು ಆ ಕೋಟೆಗೆ ಆಹ್ವಾನಿಸುತ್ತಾನೆ ಎಂದು ಹಲವರು ಹೇಳುತ್ತಾರೆ. ಆದರೆ ಇನ್ನು ಕೆಲವರು ಇನ್ನೊಂದು ರೀತಿಯಾಗಿ ಹೇಳುತ್ತಾರೆ. ದುಷ್ಟ ಶಕ್ತಿಗಳನ್ನು ಒಳಗೊಂಡ ಒಬ್ಬ ಮಾಂತ್ರಿಕ ಬಂಗಾರ್ ಕೋಟೆಯ ರಾಜಕುಮಾರಿಯನ್ನು ಪ್ರೀತಿಸುತ್ತಿದ್ದ. ಆದ್ದರಿಂದ ಮಾಂತ್ರಿಕನ ದುಷ್ಟಶಕ್ತಿಗೆ ಆ ಕೋಟೆ ನೆಲೆಯಾಗಿತ್ತು ಎಂದು ಹೇಳುತ್ತಾರೆ. ಇಷ್ಟೆಲ್ಲ ಹಾರರ್ ಸೀನ್ ಒಳಗೊಂಡ ಈ ಕೋಟೆಗೆ ಆರ್ಕಾಲಜಿಕಲ್ ಸರ್ವೆ ಆಫ್ ಇಂಡಿಯಾ ಸೂರ್ಯೋದಯಕ್ಕೂ ಮುನ್ನ, ಸೂರ್ಯಾಸ್ತದ ನಂತರ ಆ ಕೋಟೆಯ ಒಳಗಡೆ ಪ್ರವೇಶಿಸಲು ಯಾರಿಗೂ ಕೂಡ ಅವಕಾಶವಿಲ್ಲ ಎಂದು ಬೋರ್ಡ್ ಹಾಕುತ್ತೆ. ಈ ಕೋಟೆಯ ಬಳಿ ಕೆಲವು ರೀತಿಯ ಕೊಲೆಗಳು ನಡೆದಿವೆ ಮತ್ತು ಆ ಕೊಲೆಗಳಿಗೆ ಬಲಿಯಾದವರು ದೆವ್ವಗಳಾಗಿ ಇಲ್ಲಿ ತಿರುಗಾಡುತ್ತಿವೆ ಎಂಬುದು ಇನ್ನೊಂದು ಅಭಿಪ್ರಾಯ. ಫ್ರೆಂಡ್ಸ್, ಕೆಲವು ವರ್ಷಗಳ ಹಿಂದೆ ಒಂದು ಗುಂಪು ಯಾರಿಗೂ ಹೇಳದೆ ಈ ಕೋಟೆಯ ಒಳಗಡೆ ರಹಸ್ಯವಾಗಿ ಹೋಗಿದ್ದಾರೆ ಎಂದು ಹೇಳಲಾಗಿದೆ. ಆದರೆ ಆ ಗುಂಪಿನಲ್ಲಿರುವ ಯಾರೂ ಕೂಡ ವಾಪಸ್ ಬಂದಿಲ್ಲ ಎಂದು ಅಲ್ಲಿನ ಸ್ಥಳೀಯರು, ವಿಜ್ಞಾನಿಗಳು, ಸನ್ಯಾಸಿಗಳು ಹೇಳುತ್ತಾರೆ. ಈಗ ಆ ಕೋಟೆಯ ಸುತ್ತಮುತ್ತಲಿನ ಬಂಡೆಗಳ ಮೇಲೆ ಯಾರೋ ಒಬ್ಬ ಮಹಿಳೆ ಕಿರುಚುವುದು, ಅಳುವುದು ಮತ್ತು ವಿಚಿತ್ರವಾದ ಶಬ್ದಗಳು ಕೇಳುತ್ತವೆ ಎಂದು ಅಲ್ಲಿನ ಸ್ಥಳೀಯರು ಹೇಳುತ್ತಾರೆ. ಆದರೆ ನಾವು ಈಗ ಹೇಳಿದ್ದಕ್ಕೆ ಯಾವುದೇ ಆಧಾರವಿಲ್ಲದಿದ್ದರೂ ಈ ಕೋಟೆಗೆ ಭೇಟಿ ನೀಡಿದ ಹಲವರು ತಮ್ಮ ವಿಚಿತ್ರವಾದ ಅನುಭವಗಳನ್ನು ಹಂಚಿಕೊಂಡಿದ್ದಾರೆ. ನಾನು ಹೇಳಿದ ಈ 10 ಹಾರರ್ ಪ್ಲೇಸ್ಗಳ ಬಗ್ಗೆ ನಿಮ್ಮ ಅಭಿಪ್ರಾಯ ತಪ್ಪದೇ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ subscribe ಮಾಡಿ.